ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ ಹಾಗೂ VEagle Eyes T V YouTuber. ನಾನು ಇವತ್ತಿನ ದಿನ ಎಲ್ಲಿಗೆ ಬರ್ತಾ ಇದ್ದೀನಿ ಗೊತ್ತಾಯ್ತಾ ನಿಮ್ಗೆ? ಆನೇಕಲ್ಲಿಂದ ಹದಿನೈದು ಕಿಲೋಮೀಟರ್, ಬೆಂಗಳೂರಿಂದ ಐವತ್ತೈದು ಕಿಲೋಮೀಟರ್, ಹೊಸೂರಿಂದ ಮೂವತ್ತು ಕಿಲೋಮೀಟರ್. ಒಳ್ಳೆ ಸೂಪರ್ ಆದ ದೇವಸ್ಥಾನ ಇದೆ, ಬೆಟ್ಟ ಇದೆ, ಗುಟ್ಟ ಇದೆ, ಕಾಡು ಇದೆ, ಅರಣ್ಯ ಇದೆ. ಈ ಎಲ್ಲಾ ಒಂದು ಒಂದು ನೋಟವನ್ನು ನೋಡ್ಕೊಂಡ್ ಬರೋಣ ಬನ್ನಿ. ಗೋಪ್ಸಂದ್ರ ಗೇಟ್ ಅಲ್ಲಿ ಇದ್ದೀನಿ. ಇಲ್ಲಿ ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಅಲ್ಲಿ ಈ ಒಂದು ದೇವಸ್ಥಾನಕ್ಕೆ ಹೋಗೋ ಮಾರ್ಗ ಮಧ್ಯದಲ್ಲಿ ಬಸ್ ಸ್ಟಾಪ್ ಅಲ್ಲಿ ಒಂದು ಕರ್ನಾಟಕ ಬೋರ್ಡ್ ಇದೆ. ಬಹಳ ಖುಷಿ ಅನಿಸ್ತು. ಇಲ್ಲಿಂದ ಆರು ಏಳು ಕಿಲೋಮೀಟರ್ ಒಳಗಡೆ ಹೋದ್ರೆ ಈ ಒಂದು ದೇವಾಲಯ ನೋಡ್ಬೋದು. ಬನ್ನಿ ನೋಡ್ಕೊಂಬರೋಣ.
ಗಿರಿಸಿರಿ ಝರಿ ತೊರೆ ಹೊಲ ಜಲ ಫಲ ನೆಲ ನೇಚರೇ ನಮ್ ಟೀಚರ್. ಅಲೆ ಎಲೆ ಎಲು ಸೆಲೆ ಎಲೆ ಎಲೆ ಎಲು ಕಲೆ ನೇಚರೇ ನಮ್ ಫ್ಯೂಚರ್.
ದೇವ್ರ ಬೆಟ್ಟಕ್ಕೆ ಹೆಂಗೋಗೋದು ದೇವ್ರು?
ಆ ಭಾಗ್ಯವೇ it's on the way not far away. ಆ ಕಾಲವೇ ಸಹನೆಯಲ್ಲಿ ನಾವು ಕಾಯೋಣವೇ, ಕೇಳಮ್ಮ ನಾಳೆ ಎಲ್ಲ ನಮ್ಮದೇ.
ನೆಮ್ಮದಿಯಾಗಿ ಟಿಫನ್ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ, ಪಾಪ ನೆಮ್ಮದಿಯಾಗಿ ಕುತ್ಕೊಂಡು ಕಾಲ ಕಳೀತಾ ಇದಾರೆ ಜಗಲಿ ಮೇಲೆ. ಬಹಳ ಖುಷಿ ಆಗುತ್ತೆ. ಹಳ್ಳಿ ಜನ ಒಳ್ಳೆ ಜನ, ಅಳುಕು ಬಳುಕು ತಿಳಿಯದಂತ ಮುಗ್ಧರು.
ಆ ಕಾಲವೇ ಸಹನೆಯಲ್ಲಿ ನಾವು ಕಾಯೋಣವೇ, ಕೇಳಮ್ಮ ನಾಳೆ ಎಲ್ಲ ನಮ್ಮದೇ.
ಓಕೆ, ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆಟೆ ಹಾಗೂ VEagle Eyes T V YouTuber. ನಾನು ಕೊನೆಗೆ ಈ ಎಲ್ಲಾ ಸುತ್ತುಗಳನ್ನು ಸುತ್ತಾಡಿ ಕ್ಲೀನ್ ಆಗಿ ಆರಾಮಾಗಿ ಯಾವುದೇ ತೊಂದರೆ ಇರ್ದಿರ ದೇವ್ರ ಬೆಟ್ಟಕ್ಕೆ ಬಂದು ಸೇರಿದ್ದೀನಿ. ಬನ್ನಿ, ಇಲ್ಲಿ ಏನೇನಿದೆ ಏನು ನೋಡ್ಕೊಂಬರೋಣ ನಮ್ ಜೊತೆ. ಇದು ಬಂದು ಜೇನು ಜೇನುಗೂಡು ಮತ್ತೆ ಜೇನುಗೂಡು ಕಟ್ಟಿರುವಂತಹ ಇದು ಬಹಳ ಚೆನ್ನಾಗಿದೆ ಇದು ಹೊಂಡ. ಈ ಒಂದು ಕಲ್ಯಾಣಿ ಬಂದು ಸನತ್ ಕುಮಾರ್ ಋಷಿ ನಿರ್ಮಿತ ಕಲ್ಯಾಣಿ ಆಗಿರುತ್ತೆ. ಇದು ಮಳೆ ನೀರು ಕೂಡ ಹೆಚ್ಚಾಗಿ ಬಂದು ಇಲ್ಲಿ ನಿಲ್ಲೋದ್ರಿಂದ ಬಹಳ ನೀಟಾಗಿದೆ, ಏನೂ ತೊಂದರೆ ಇಲ್ಲ ನೋಡಿ, ನೀಟಾಗಿದೆ ನೋಡಿ. ಬೃಹತ್ ಗಾತ್ರದ ದೊಡ್ಡ ಬಂಡೆ ಇದೆ ನೋಡಿ ಇಲ್ಲಿ. ಏಕಶಿಲಾ ಬಂಡೆ, ಏಕಶಿಲಾ ಬಂಡೆ ಅಂತ ಹೇಳೋದು ಇದಕ್ಕೆ. ಎಷ್ಟು ದೊಡ್ಡದಿದೆ ನೋಡಿ. ಇದನ್ನ ಇದನ್ನ ಇದು ಕೂಡ ಮಾಡಕ್ಕಾಗಲ್ಲ, ಹಿಂಗ ಅಳೆಯೋಕ್ಕೂ ಆಗಲ್ಲ ಇಷ್ಟು ಇದ್ರಲ್ಲಿ, ಅಷ್ಟು ಚೆನ್ನಾಗಿದೆ, ದೊಡ್ಡದಾಗಿದೆ. ಇದು ಬಂದು ಮುಖ್ಯವಾದಂತಹ ದೇವಾಲಯ. ಈಗ ದೇವಾಲಯದ ಒಳಗಡೆ ಹೋಗೋಣ ಬನ್ನಿ.
ಇವತ್ತೆಲ್ಲ ಇದು ಮಾಡ್ತಾ ಇದ್ವಿ, ಇನ್ನೂ ಆಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಮೂಲ ವಿಗ್ರಹನ ಇದು.
ಹ್ಮ್ ಸನತ್ ಸನತ್ ಕುಮಾರ ಸ್ವಾಮಿ ತಪಸ್ ಮಾಡಿರೋದು ಇದು ಗುಹೆ.
ಗುಹೆ ಇದು. ಹಾ
ಗುಹೆ ಇದು ನೇಚರಲ್ ಕೊಳ ಇದೆ.
ಹಾ
ಇಲ್ಲಿ ಬಂದ್ರೆ ನೂರು ಸಾವಿರಾರು ಲಕ್ಷಾಂತರ ಭಕ್ತರು ಇಲ್ಲಿ ಬಂದು ಇದು ಮಾಡ್ಕೊಂಡು ಹೋಗಿದ್ದಾರೆ. ಅವ್ರ ಕೋರಿಕೆಗಳೆಲ್ಲ ನೆರವೇರಿದೆ. ಸುಮಾರು ಹಾ ತುಮಕೂರು, ಈ ಶಿವಮೊಗ್ಗ, ಈ ಪಕ್ಕ ಭದ್ರಾವತಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ ಈ ಕಡೆನವರೆಲ್ಲ ಬರ್ತಾರೆ.
ಇಷ್ಟಾರ್ಥಗಳ ಸಿದ್ಧಿಯಾಗಿದೆ. ಹಾ
ಇಲ್ಲಿಂದ ಹೋಗಿ ಇದ್ರೊಳಗಿರೋರು ಬಂದು ಇದ್ರೊಳಗಿರೋರೆಲ್ಲ ಬರ್ತಾರೆ. ಮಹಾರಾಷ್ಟ್ರ, ಪೂನಾದೊಳಗಿದ್ದವರು.
ಹಾ ಹಾ ಓಕೆ. ಇಲ್ಲಿ ಸತ್ಯ ಇದೆ, ನಂಬಿಕೆ ಇದೆ, ಅನ್ಕೊಂಡಿದ್ದೆಲ್ಲ ಆಗಿದೆ ಖಂಡಿತ.
ನಂಬಿಕೆ ಇದೆ. ನಂಬುದವರಕ್ಕ ಸ್ವಾಮಿ ಖಂಡಿತವಾಗೂ ಇದು ಮಾಡಿದ್ದಾರೆ, ಕೈ ಬಿಡಲ್ಲ.
ಕೈ ಬಿಡೋದಿಲ್ಲ, ಕೈ ಬಿಡೋದಿಲ್ಲ. ಓಕೆ.
ಸುಮಾರು ಜನ ನಮಗೆ ಇಲ್ಲಿ ಇದಾಯ್ತು, ನಮ್ಮ ಮಕ್ಕಳು ನೂರು ಹತ್ತಾರು ವರ್ಷದಿಂದ ಮಕ್ಕಳಿಲ್ದವರೆಲ್ಲ ಮಕ್ಕಳಾಗಿದೆ ಅಂತ ಇವರೆಲ್ಲ ಪುತ್ರ ಇದು ಎಲ್ಲ ಇದೂ ನೆರವೇರೈತೆ.
ಹಾಂ ಓಕೆ,
ಇಲ್ಲಾಂದ್ರೆ ಅಷ್ಟೊಂದು ಜನ ಇಲ್ಲಿ ಬರಬೇಕು ಅಂದ್ರೆ ಇದಲ್ಲ.
ಹೌದು.
ಚೆನ್ನ ನಮ್ಮ ತಮಿಳ್ನಾಡು ಗೌರ್ಮೆಂಟ್ ಇದ್ರೊಳಗೆ ಇದೆ. ಸನತ್ ಕುಮಾರ ಸ್ವಾಮಿ ನದಿ ಬಂದು ಉದ್ಭವ ಆಗೋದೇ ಇದೆ.
ಓಕೆ.
ಇಲ್ಲಿಂಕನೇ ನಮ್ಮ ತಮಿಳ್ನಾಡು ರಿಕಾರ್ಡ್ನಾಗೆ ಇದೆ ಗೌರ್ಮೆಂಟು ಇದ್ರೊಳಗೆ.
ಹಾಂ ಹಾಂ
ಇಲ್ಲಿಂಕನೇ ಸನತ್ ಕುಮಾರ ಸ್ವಾಮಿ ನದಿ ಸಮೀಪ ಅಂತೇಳಿ ಒಂದು ಶ್ಲೋಕನೇ ಇದೆ.
ಹಾಂ ಹಾಂ ಓಕೆ ಓಕೆ.
ಈ ಥರ ಒಂದು ಇದು ಇದೆ.
ಸರಿ ಸ್ವಾಮಿ, ಆಯಿತು.
ಸೋಮವಾರ ವಿಶೇಷ ಇರ್ತೈತೆ, ಸಾಯಂಕಾಲದವರೆಗೂ ಅನುದಾನ ಇರುತ್ತೆ.
ಹಾಂ,
ತುಂಬ ಡೈಲಿ ಅಭಿಷೇಕ ಇರುತ್ತೆ ಪ್ರತಿ ದಿವಸನೂ.
ಡೈಲಿ ಅಭಿಷೇಕ. ಆಮೇಲೆ ಪ್ರತಿ ಸೋಮವಾರ ವಿಶೇಷ ಪೂಜೆ ಇರುತ್ತೆ.
ಹ್ಞೂ ಕಾರ್ತಿಕ ಮಾಸ ಸುಮಾರು ಜಾತ್ರೆ ಇರುತ್ತೆ.
ಕಾರ್ತಿಕ ಮಾಸಗಳಲ್ಲಿ ಜಾತ್ರೆ ಥರ ಕಾಣುತ್ತೆ. ಖಂಡಿತ ಜಾತ್ರೆ ಥರ. ಜಾತ್ರೆ ಯಾವಾಗ ಆಗುತ್ತೆ ಇಲ್ಲಿ?
ಜಾತ್ರೆ ಶಿವರಾತ್ರಿ ಶಿವರಾತ್ರಿ ಮಾರನೇ ದಿವಸ ತೇರು ಆಗ್ತೈತೆ, ಕೊಂಡ, ಪಲ್ಲಕ್ಕಿ ತುಂಬಾ ವಿಶೇಷವಾಗಿರುತ್ತೆ.
ಶಿವರಾತ್ರಿಯಲ್ಲಿ ಮಾರನೇ ದಿವಸ ಜಾತ್ರೆ. ಹಾ. ಆಮೇಲೆ ಇಲ್ಲಿ ಶಂಕರನಾಳ ಬಗ್ಗೆ ಎರಡು ಮಾತಾಡಿ ಸ್ವಾಮಿ.
ಶಂಕರನಳ್ಳನು ಇಲ್ಲಿಂಕನೆ ಅಲ್ಲಿ ಬಂದು ಗುಂಬ್ಳಾಪುರ ಅಂತ ಹೇಳಿ ಅಲ್ಲಿ ಅಲ್ಲಿ ನೂರೊಂದು ಬಾವಿ, ನೂರೊಂದು ಕೆರೆ, ನೂರೊಂದು ಮಠ, ಇದು ಎಲ್ಲ ಇದೆ.
ಹಾ, ಹೌದು. ಹ್ಞೂ
ಆ ಇದಕ್ಕೆ ಬಂದು ಇಲ್ಲಿ ಅಲ್ಲಿ ಏಳು ಸಾವಿರದ ಎಪ್ಪತ್ತು ಮನೆ ಲಿಂಗಾಯತ್ ಐತಂತೆ.
ಹಾಂ ಹಾಂ
ಆ ಏಳು ಸಾವಿರದ ಎಪ್ಪತ್ತು ಮನೆಯಾಗ ಆವಾಗ ಬ್ರಿಟಿಷ್ ಯಾರೋ ಒಬ್ಬರು ಯುದ್ಧಕ್ಕೆ ಬಂದ್ಬಿಟ್ಟು ಯುದ್ಧ ಮಾಡಿದ್ರಂತೆ.
ಹಾಂ ಹಾಂ
ಇವರು ಬೈಕ ಎಲ್ಲ ಏಳ್ನೂರ ಎಪ್ಪತ್ತು ಮನೆಯನ್ನು ಬಾಕ್ಲು ಹಾಕೊಂಡ್ಬಿಟ್ರಂತೆ.
ಹಾಂ
ಯಾರು ಈಚೆ ಬಂದು ಅವ್ರು ಕೂಡ ಹೋರಾಡಿಲ್ಲ. ಶಂಕರಪ್ಪ ಬಂಕದಪ್ಪ ಅಂತೇಳಿ ಇಬ್ಬರು ಅಣ್ಣ ತಮ್ಮಂದ್ರು, ಅವ್ರು ಹೋರಾಡಿ ಆವಾಗ ಹೆಂಗೋ ಒಂದು ಸ್ವಾಮಿಗ ಇಲ್ಲಿ ಏಟಿತ್ತು ಶಂಕರೇಶ್ವರ. ಆವಾಗ ಇವರು ಯಾರು ತೆಗೆದು ಒಂದು ಗ್ಲಾಸ್ ನೀರು ಕೊಡ್ಲಂತೆ ಏಳು ಸಾವಿರದ ಏಳ್ನೂರ ಎಪ್ಪತ್ತು ಮನೆ ಒಳಗೆ.
ಹಾಂ ಹಾಂ
ಆ ಇದಕ್ಕಾಗಿ ಇಲ್ಲಿ ಶಾಪ ಕೊಟ್ಬಿಟ್ಟ ಸ್ವಾಮಿ.
ಹಾಂ.
ಇಲ್ಲಿ ನಮ್ಮ ಲಿಂಗಾಯತರು ಇದಾಗಲ್ಲ, ಆಗೋದೇ ಬೇಡ ಅಂತೇಳಿ, ಊರ್ಜಿತ ಆಗಲ್ಲ ಅಂತೇಳಿ ಆವಾಗ ನೈಟ್ ಅಂಡ್ ನೈಟೇ ಆವಾಗ ಹಂಗೆ ಬಂದ್ಬಿಟ್ರಂತೆ.
ಊರ್ಜಿತ ಆಗೋದಿಲ್ಲ, ಹಾ
ಹಿಂಗೆ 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 ಇರೋದು ಸ್ವಾಮಿ ಇವಾಗ ಇವಾಗ ಅಲ್ಲಿ ಹೋಗ್ಬಿಟ್ಟು ಅವ್ರು ಬಂದು ದಾರಿ ಒಳಗ ಬಿಲ್ಪತ್ರೆ ಮರ, ಹೂವಿನ ಗಿಡ ಈ ಥರ ಇಲ್ಲ ಅಂದು ಇಲ್ಲಿ ಬಂದು ಹಿಂಗೆ ಹೋಗಿರೋದು.
ಇವಾಗಲೂ ಹಂಗೆ ಇರೋದಾ? ಹಾ ಸರಿ ಸರಿ ಸರಿ.
ಹೋಗಿ ಆಮೇಲೆ ಅಲ್ಲಿ ಹೋಗಿ ಒಂದು ಇದ್ರೊಳಗ ಹಳ್ಳ, ಶಂಕರನಹಳ್ಳ ಅಂದ್ಮೇಲೆ ಅದೇ ತುಂಬಾ ದೊಡ್ಡ ಹಳ್ಳ, ಅಲ್ಲೋಗಿ ಸ್ವಾಮಿ ತಲೆ ಕೊಟ್ಟು ಅಲ್ಲಿ ಉದ್ಭವ ನೆಲ್ಕೊಂಡಿರೋದು. ಅದಕ್ಕೆ ನೋಡ್ಬೇಕು ಅಂತ ಹೇಳ್ಬಿಟ್ಟು ಬಂಕದಪ್ಪ ಅನ್ನೋರು ಇದು ಮಾಡಿದ್ರಂತೆ, ಇಲ್ಲಿ ಕಾಣಲಿಲ್ಲ. ಆವಾಗ ಎತ್ತು ಬಸವ ಅನ್ನೋದಕ್ಕೆ ಪೂಜೆ ಮಾಡಿ ಆವಾಗ ಎತ್ತನ್ನ ಬಿಟ್ರಂತೆ. ಅವ್ರು ಎಲ್ಲಿ ಬಂದಿದ್ರು ಆ ದಾರಿ ಒಳಗೆ ಹೋಗಿ ಆ ಗುಂಡತ್ರ ನಿಂತ್ಕೊಂತಂತೆ.
ಹಾ ಹಾ ಹಾ
ಆ ಇದಕ್ಕಾಗಿ ಇವಾಗೂ ಅವರು ಪ್ರತಿಯೊಂದು ಇದು ವರ್ಷನೂ ನಾಲ್ಕು ವಾರ ಐದು ವಾರ ಬಂದು ಅಲ್ಲಿ ಎತ್ತನೇ ಹೊಡ್ಕೊಂಬಂದು ನಡ್ಕೊಂಡೋಗಿ ಪೂಜೆ ಮಾಡ್ಕೊಂಡು ಇದು ಮಾಡಬೇಕು.
ಹಾ
ಅಲ್ಲಿ
ಏನು ಭಾಳ ಕಡದಾಗಿದ್ಯಾ? ಏನು ಕಾಡ ಅದು?
ಕಾಡು ಒಳಗಡೆ ಫಾರೆಸ್ಟ್, ಫುಲ್ ಫಾರೆಸ್ಟ್.
ಕಾಡು ಒಳಗಡೆ, ಫಾರೆಸ್ಟ್ ಒಳಗಡೆ ಹೋಗ್ಬೋದಾ?
ಹ್ಮ್ ಹೋಗ್ಬೋದು ಹೋಗ್ಬೋದು.
ಹಾ
ಸೋಮವಾರ ವಿಶೇಷ ಇರ್ತದೆ ಇವಾಗೆಲ್ಲ ಏನಿಲ್ಲ.
ಇವಾಗೆಲ್ಲ ಏನು ಇರೋದಿಲ್ಲ. ಸೋಮವಾರ ವಿಶೇಷ.
ಸೋಮವಾರ ವಿಶೇಷ, ಇಲ್ಲಿ ಈ ವಿಶೇಷ, ಇಲ್ಲಿ ಬಂದು ಇದೆಲ್ಲ ಮಾಡ್ಕೊಂಡು ಹೋಗ್ತಾರೆ.
ಹಾಂ ಓಕೆ, ಸರಿ ಸ್ವಾಮಿ. ತಮ್ಮ ಹೆಸರು?
ನಮ್ಮ ಹೆಸರು ನಮ್ಮ ತಾತ ಮುತ್ತಾತನ ಕಾಲದಿಂದ ನಾವೇ ಇಲ್ಲಿ ಪೂಜೆ ಮಾಡ್ಕೊಂಡಿರೋದು.
ಹಾಂ, ಶಂಕರಪ್ಪ ಅಂತೇಳಿ.
ನನ್ನ ಹೆಸರು ಶಂಕರಪ್ಪ ಅಂತ ಶಂಕರೇಶ್ವರ.
ಹ್ಞೂ
ನಮ್ಮ ತಾತ ಅಲ್ಲಿ ದನ ಮೇಯಿಸ್ಕೊಂಡಿರುವಾಗ ಸ್ವಾಮಿ ಇದು ಮಾಡೋದಕ್ಕೆ ಅದಕ್ಕೆ ಆ ಸ್ವಾಮಿ ಹೆಸರೇ ಇಟ್ಟಿರೋದು.
ಹಾಂ ಹಾಂ ಹೌದ್ರಾ? ಸರಿ ಸ್ವಾಮಿ. ನಮಸ್ತೆ ಕರುನಾಡು. ಬನ್ನಿ, ಈ ಒಂದು ರುದ್ರಮುನೇಶ್ವರ ದೇವಸ್ಥಾನ ನೋಡಿದಾದ್ಮೇಲೆ ಮಲ್ಲೇಶ್ವರ ಸ್ವಾಮಿ ದೇವಾಲಯಕ್ಕೆ ಮೆಟ್ಟಿಲುಗಳಿವೆ. ಆರಾಮಾಗಿ ನೋಡಿ, ಸ್ವರ್ಗಕ್ಕೆ ಮೂರು ಮೆಟ್ಟಿಲು ಅನ್ನೋ ರೀತಿಯಲ್ಲಿದೆ. ಆರಾಮಾಗಿ ಎಂಜಾಯ್ ಮಾಡ್ತಾ ನಗ್ನಗ್ತಾ ಖುಷಿ ಖುಷಿಯಾಗಿ ಮಕ್ಕಳು ಮರಿಯನ್ ಜೊತೆಗೆ ಜಾಲಿ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಈ ಒಂದು ಭವ್ಯ ಸುಂದರವಾದಂತಹ ವಾತಾವರಣದಲ್ಲಿ ಆರಾಮಾಗಿ ಒಂದು ಮೆಟ್ಲತ್ತ ಮಲ್ಲೇಶ್ವರ ಸ್ವಾಮಿನ ನೋಡ್ಕೊಂಬರೋಣ ಬನ್ನಿ. ಕೊನೆಗೂ ಕಷ್ಟ ಬಿದ್ದು ಮೆಟ್ಲತ್ತ ಮಲ್ಲೇಶ್ವರ ಸ್ವಾಮಿ ದರ್ಶನ ಮಾಡೋದಕ್ಕೆ ಇವತ್ತು ಭಾನುವಾರ ಆದ್ರಿಂದ ಜನ ಇಲ್ಲದ ಕಾರಣ ಇಲ್ಲಿ ಯಥಾಸ್ಥಿತಿ ಸಂಸ್ಕೃತಿ ಯಾವ ತರ ಇದೆ ಅಂದ್ರೆ, ಪ್ರತಿ ಸೋಮವಾರ ದೇವಸ್ಥಾನ ಓಪನ್, ಹಾಗಾಗಿ ದೇವಸ್ಥಾನದ ಬಾಗಿಲು ಮುಚ್ಚಿದೆ, ನೀವು ನೋಡ್ತಾ ಇದ್ದೀರಾ.
ಮೇಡಮ್, ತಮ್ಮ ಹೆಸರು?
ಶುಭ ಅಂತ ಸರ್.
ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ಬೆಂಗಳೂರಿಂದ, ಕೋರಮಂಗಲ.
ಹಾ, ಕೋರ್ಮಂಗ್ಲಿಂದ ಬಂದಿದ್ದೀರಾ. ಓಕೆ. ಈ ಒಂದು ದೇವ್ರ ಬೆಟ್ಟ ನೀವು ಎಲ್ಲಿ ನೋಡಿದ್ರಿ? ಯಾರನ್ನ ಹೇಳಿದ್ರ, ಕೇಳಿದ್ರ, ಹೆಂಗೆ? ಇಲ್ಲಿ ಗೂಗಲ್ ಅಲ್ಲಿ ನೋಡ್ಕೊಂಬಂದ್ರ, ಯೂಟ್ಯೂಬ್ ಅಲ್ಲಿ ನೋಡ್ಕೊಂಬಂದ್ರ?
ಇಲ್ಲ ಸರ್, ದೇವ್ರ ಬೆಟ್ಟದ ಬಗ್ಗೆ ನಮ್ಗೇನು ಗೊತ್ತಿರಲಿಲ್ಲ.
ಓಕೆ
ಲಾಸ್ಟ್ ವೀಕ್ ಅಕ್ಕನ ಸ್ಟೇಟಸ್ ಎಲ್ಲ ಫ್ರೆಂಡ್ ಹೋಗಿ ಬಂದಿದ್ರು. ಸೊ ಅದು ನನ್ನ ಬೆಟ್ಟ ನೋಡ್ಬಿಟ್ಟು ಬಂದ್ವಿ, ನೋಡೋಣ ಹೇಗಿದೆ ಅಂತ.
ಓಕೆ
ಈ ವೀಕ್ ನಾವು ಪ್ಲಾನ್ ಮಾಡ್ಕೊಂಡು ಬಂದ್ವಿ.
ಓಕೆ ಓಕೆ, ಖುಷಿ ಆಯ್ತಲ್ವ ನಿಮಗೆ?
ಹಾ, ತುಂಬಾ ಖುಷಿ ಆಯ್ತು ಸರ್.
ಓಕೆ, ಇನ್ಯಾರು ಮಾತಾಡ್ತೀರಾ? ಮಾತಾಡಮ್ಮ, ಏನು ಸಿಂಪಲ್ ಆಗಿ ಏನು ನೀನೇ ಮಾತಾಡಮ್ಮ.
ಸರ್, ನಮ್ಗೇನು ಗೊತ್ತಿಲ್ಲ ಮಾತಾಡಿ.
ಅಮ್ಮ, ತಮ್ಮ ಹೆಸರು?
ಚೈತ್ರ.
ಚೈತ್ರ ಅಂತ. ಓಕೆ, ನಮ್ಮ ಅಕ್ಕನ ಮಗಳ ಹೆಸರು, ಭಾಳ ಖುಷಿ ಆಯ್ತು ನನಗೆ. ಓಕೆ, ನೀವು ಏನು ಓದ್ತಾ ಇದ್ದೀರಾ?
First year degree.
First year degree. Okay, ನಿಮ್ಮ ಒಂದು ಈ ಒಂದು ದೇವರ ಬೆಟ್ಟಕ್ಕೆ ಖುಷಿ ಆಯ್ತಾ ಬಂದಿದ್ದಕ್ಕೆ?
ತುಂಬಾ ಖುಷಿ ಆಯ್ತು. ಸೀನರಿ ಚೆನ್ನಾಗಿತ್ತು, ಮತ್ತೆ ಆನ್ the way ಬರ್ಬೇಕಾದ್ರೆ ರೋಡ್ ಸೀನರಿ ಕೂಡ ತುಂಬಾ ಚೆನ್ನಾಗಿತ್ತು.
ಓಕೆ
ಫೋಟೋ ಶೂಟ್ಗೆಲ್ಲ ಒಳ್ಳೆ ಪ್ಲೇಸ್ ಇದು.
ಓಕೆ
ಪ್ಲಸ್ ಮೆಟ್ಲು ಹತ್ಕೊಂಡ್ ದೇವ್ರನ್ನ ನೋಡಕ್ ಮೆಟ್ಲು ಹತ್ಕೊಂಡ್ ಬರೋದು ಇನ್ನೂ ಖುಷಿ ಆಗಿತ್ತು.
ಓಕೆ, ಭಾಳ ಖುಷಿ ಆಯ್ತು. ಓಕೆ, ಇದರಲ್ಲಿ ಒಂದು ಒಟ್ಟಾಗಿ ಏನ್ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಯಾಕೆಂದ್ರೆ ನೀವು ಯಾರು ಒಂದು ಗಂಡ್ ಮಕ್ಳು ಹೇಳ್ದಿರಾ ಐವತ್ತೈದು ಕಿಲೋಮೀಟರ್ಗಳು ನೀವು ಒಂದು ಈ ಒಂದು ದೇವಾಲಯಕ್ಕೋಸ್ಕರ ಟೂ ವೀಲರ್ ಅಲ್ಲಿ ಹೆಣ್ಮಕ್ಳೇ ಬಂದಿದ್ದೀರಾ ಅಂದ್ರೆ ಬಹಳ ಖುಷಿಯಾದ ವಿಚಾರ ಕೂಡ.
Thank you sir.
Okay, thank you. ನಮ್ಮ VEagle Eyes TV ಕಡೆಯಿಂದ ನೀವು ಬಂದು ನಮ್ಮ ಒಂದು ಚಾನೆಲ್ ಬಂದು ಮಾತಾಡೋದಕ್ಕೆ ತುಂಬ ಧನ್ಯವಾದಗಳು. ಆರಾಮಾಗಿ ಹ್ಯಾಪಿ ಜರ್ನಿ, ತಿರ್ಗಾ ಓಡ್ ಬನ್ನಿ ನೀವು ಊರಿಗೆ.
Thank you sir.
Okay, bye. Okay, I love you, bye. ಈ ಒಂದು ಎಲ್ಲ ಪ್ರಕೃತಿನ ನೋಡಿದಕ್ಕೆ, ಸವದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು ಹೇಳುತ್ತಾ ನಮ್ಮೆಲ್ಲ ಪ್ರೇಕ್ಷಕರಿಗೂ ನಾನು ನಿಮ್ಮೆಲ್ಲರ ಆತ್ಮೀಯ ಗೆಳೆಯ ಆರ್ ಜೆ ಉಮಾಶಂಕರ್ ಹಾಗೂ ಯೂಟ್ಯೂಬರ್.
ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ, ನಲ್ಲೇ ನಿನ್ನ ಸಂದೇಶವ ನನಗೆ ಹೇಳಿದೆ.